ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮ್ಮ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಇಂದು ಅಗ್ನಿಶಾಮಕ ದಳದ ಸಿಬ್ಬಂದಿಗಳ ಸಮಯ ಪ್ರಜ್ಞೆ ವತಿಯಿಂದ ಒಂದು ಬೆಂಕಿ ಅವಘಡ ತಪ್ಪಿದೆ. ಹೌದು ವೀಕ್ಷಕರೇ, ಇಂದು ಸಂಜೆ ನಾಲ್ಕು ಗಂಟೆಗೆ ಹರಿಹರ ಕಲ್ಪವೃಕ್ಷ ಬಂಗಾರ ಅಂಗಡಿಯಲ್ಲಿ ವಿದ್ಯುತ್ ಸ್ಪರ್ಶದಿಂದ ಬೆಂಕಿ ಕಾಣಿಸಿಕೊಂಡಿತು. ಕಲ್ಪವೃಕ್ಷ ಮಾಲೀಕರು ತಕ್ಷಣ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದಾಗ ಕೆಲವೇ ಕೆಲವೇ ನಿಮಿಷಗಳಲ್ಲಿ ಅಗ್ನಿಶಾಮಕ ದಳ ಸಿಬ್ಬಂದಿ ಸಮಯಕ್ಕೆ ಪ್ರಜ್ಞೆಯಿಂದ ಬಂದು ಅವಘಡ ತಪ್ಪಿಸಿದೆ. ಈ ಒಂದು ಅಗ್ನಿಶಾಮಕ ನಡುವೆ ಕೆಲಸದಲ್ಲಿ ತೊಡಗಿದ್ದ ಎಲ್ಲ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ತಾಲೂಕಿನ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಸ್ವಲ್ಪ ಎಲ್ಲ.
ಏಕಾಏಕಿ ನೀವು ಈಗ ಬಂದಿರಲ್ಲ ಕಲ್ಪವೃಕ್ಷಕ ಅಲ್ಲ, ಕಲ್ಪವೃಕ್ಷಕ ಗೋಲ್ಡ್ಗೆ ಸರ್, ಏನಂತ ಗೊತ್ತಾಗಿಲ್ಲ ಇದಕ್ಕೆ.
ಸರ್, ಏನಿಲ್ಲ ಸರ್, ನಮ್ಗೆ ಫೋನ್ ಕಾಲ್ ಬಂತು, ಪೋಸ್ಟ್ ಆಫೀಸ್ ಎದುರುಗಡೆ ದೇವ್ರ ಜ್ಯುವೆಲರಿ ಶಾಪ್ಗೆ ಫೈರ್ ಆಗಿದೆ ಅಂತ ಹೇಳಿ. ನಾವು ಸಡನ್ಲಿ ಗಾಡಿ ಟರ್ನ್ ಮಾಡ್ಕೊಂಡು ಬಂದ್ವಿ ಇಲ್ಲಿಗೆ. ಬಂದ್ ನೋಡಿ ಫಸ್ಟ್ ನೋಡಿದಾಗ ಎಲೆಕ್ಟ್ರಿಕ್ ಪ್ಯಾನಲ್ಗೆ ಎಲೆಕ್ಟ್ರಿಕ್ ಪ್ಯಾನಲ್ ಪ್ಯಾನಲ್ ಇಂದ ಫುಲ್ ಸ್ಮೋಕ್ ಬರ್ತಾ ಇತ್ತು. ಸ್ಮೋಕ್ ಬಂದು ಒಳಗಡೆ ಏನು ಕಾಣಿಸ್ತಾ ಇರ್ಲಿಲ್ಲ. ಬಟ್ ಒಳಗಡೆ ಹೋಗಿ ನೋಡಿದಾಗ ಗೊತ್ತಾಯ್ತು ಎಲೆಕ್ಟ್ರಿಕ್ ಇಂದ ಫೈರ್ ಆಗಿದೆ ಅಂತ ಹೇಳಿ. ನಾವೇನ್ ಮಾಡಿದ್ವಿ, ನಮ್ಮಲ್ಲಿ ಇರ್ತಕ್ಕಂಥ ಸಿಮೆಂಟ್ ಎಕ್ಸ್ಟಿಂಗ್ವಿಷರ್ ತಗೊಂಡು ಅಲ್ಲಿರ್ತಕ್ಕಂಥ ಸ್ಮಾಲ್ ಫೈರ್ ಇತ್ತು, ಆ ಸ್ಮಾಲ್ ಫೈರ್ ನ ಆರಿಸಿದ್ವಿ. ಆರಿಸಿದ್ವಿ, ಬೆಂಕಿ ಆರಿಸಿ ಪುಟಪ್ ಆಯ್ತು. ಸ್ಮೋಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಲ್ದಿ ಜಾಸ್ತಿ ಆಗಿ ಫೈರ್ ಕಾಣಿಸ್ತಾ ಇತ್ತು. ಫೈರ್ ಪುಟಪ್ ಆಗಿದೆ, ಇವಾಗ ಸ್ಮೋಕ್ ಎಲ್ಲ ಕ್ಲಿಯರ್ ಆಗಿದೆ. ಏನ್ ಯಾವುದೇ ಹಾನಿ ಆಗಿಲ್ಲ. ಸ್ವಿಚ್ ಬೋರ್ಡ್ ಅಲ್ಲಿ ಸ್ವಿಚ್ ಬೋರ್ಡ್ ಕೆಲವೊಂದಿಷ್ಟು ಸ್ಟೆಬಿಲೈಸರ್ಗಳಿದ್ವು ಒಳಗಡೆ, ಆಮೇಲೆ ಒಂದು ಫ್ಯಾನ್ ಇತ್ತು, ಆ ಫ್ಯಾ- ಅವೆಲ್ಲ ಸ್ವಲ್ಪ ಸುಟ್ಟೋಗಿದಾವೆ. ಬಿಟ್ರೆ ಅವರ ಜ್ಯುವೆಲರಿ ಸಂಬಂಧಪಟ್ಟಂಗೆ ಯಾವ ರೀತಿ ಏನೋ ಹಾನಿ ಆಗಿಲ್ಲ.
ಸರ್, ಇದು ಕಾರಣ ಏನಂತ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಇದು ಹಾ.
ಇಲ್ಲ ಸರ್, ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಇಂದ ಮೇನ್ ಎಲೆಕ್ಟ್ರಿಕ್ ಬೋರ್ಡ್ ಇಂದಲೇ ಬಂದಿರೋದು ಫೈರ್.
ತಾವು ಈಗ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಶಾರ್ಟ್ ಸರ್ಕ್ಯೂಟ್ ಏನಾದ್ರೆ ಏನ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಇಷ್ಟೊಂದು ಬಂಡವಾಳ ಹಾಕೊಂಡು ಶಾಪ್ಗಳು ಮಾಡ್ಕೊಂಡಿರ್ತಾರೆ.
ಹ್ಮ್.
ನಾವು ನೋಡಿರ್ಬೋದು, ಒಂದು ಸ್ಮಾಲ್ ಎಕ್ಸ್ಟಿಂಗ್ವಿಷರ್ ಗಳಿಂದ ಎಕ್ಸ್ಟಿಂಗ್ವಿಷರ್ ಇಂದ ಬೆಂಕಿ ಹಾರಿಸಿದ್ವಿ.
ಹ್ಮ್.
ಬಟ್ ಅದೊಂದು ಸ್ಮಾಲ್ ಎಕ್ಸ್ಟಿಂಗ್ವಿಷರ್ ಇಟ್ಕೊಂಡಿದ್ರೆ ನಮ್ ಕರಿಯೋ ಅವಶ್ಯಕತೆ ಇರಲಿಲ್ಲ. ಸಡನ್ಲಿ ಒಂದು ಸ್ಮಾಲ್ ಇದ್ದಾಗಲೇ ಅವ್ರು ಆರ್ಸ್ಕೊಂಡ್ಬಿಡ್ಬೋದು ಫೈರ್.
ಯಾವುದೇ ಅಂಗಡಿ ಇರ್ಲಿ,
ಜನರು ಏನ್ ಮಾಡ್ಬಿಡ್ತಾರೆ, ಆ ನೆಗ್ಲಿಜೆನ್ಸಿ ಮಾಡ್ಬಿಡ್ತಾರೆ.
ಹ್ಮ್.
ಇಷ್ಟೊಂದು ಬಂಡವಾಳ ಹಾಕಿರ್ತಾರೆ, ಒಂದ್ ಸಣ್ಣ ಎಕ್ಸ್ಟಿಂಗ್ವಿಷರ್ ಇಟ್ಟಿರಲ್ಲ. ಶಾಪ್ ಅಲ್ಲಿ ಒಂದು ಎಕ್ಸ್ಟಿಂಗ್ವಿಷರ್ ಇಲ್ಲ, ಬಟ್ ಅವ್ನು ಇಟ್ಕೊಳ್ಳೋದ್ರಿಂದ ಅವ್ರಿಗೆ ಹೆಲ್ಪ್ ಅವ್ರಿಗೆ ಹೆಲ್ಪ್ ಆಗುತ್ತೆ. ಏನೋ ಹತ್ರ ಇದೆ ಬೇಗ ಕ್ಯಾಚ್ ಮಾಡ್ಬಿಡ್ತೀವಿ, ಸ್ವಲ್ಪ ದೂರ ಇದ್ದಾಗ ಇಂಥವು ದೊಡ್ಡದಾಗಿ ಪರಿಣಾಮ ಚಾನ್ಸಸ್ ಇರುತ್ತೆ.
ನಮ್ಮ ಜನ ನಮ್ಮ ಜನಗಳಿಗೆ ಹೇಳೋದ್ ಏನಪ್ಪಾ ಅಂದ್ರೆ, ನಮ್ಮ ಸಾರ್ವಜನಿಕರಿಗೆ ಎಲ್ಲೇ ಈ ತರದ ಅನಾಹುತ ಆಗ್ಬಾರ್ದಪ್ಪ ಅಂದ್ರೆ ತಮ್ಮ ಒಂದು ಅಂಗಡಿಗಳಲ್ಲಿ ಫೈರ್ ಸೇಫ್ಟಿ ಎಕ್ಸ್ಟಿಂಗ್ವಿಷರ್ಗಳನ್ನ ಇಟ್ಕೋಬೇಕು.
ಇದೇ ಇದೇ ಫೈರ್ ನೈಟ್ ಏನಾರು ಆಗ್ತಿತ್ತ ಬರೀ ಒಬ್ಬ ವಾಚ್ಮನ್ ಇರ್ತಾರೆ. ಹಂಗೆ ಎಲ್ಲ ಪಿ ಒ ಪಿ ಇಂದಾನೆ ಮಾಡಿರೋದು. ಅದು ಈಟಿಗೆ ಬಂಗಾರ ಎಲ್ಲ ಕರಗಂತ, ಗೋಲ್ಡ್ ಎಲ್ಲ ಕರಗಂತ ಚಾನ್ಸಸ್ ಇರುತ್ತೆ. ಹಂಗಾಗಿ ಹಗಲತ್ತಾಗಿದೆ, ಹೆಂಗೆ ಎಲ್ಲರೂ ನೋಡ್ಕೊಂಡಿದ್ದಾರೆ. ನೈಟ್ ಆದ್ರೆ ಸ್ವಲ್ಪ ಇದಾಗುತ್ತೆ. ಹಂಗಾಗಿ ಎಲೆಕ್ಟ್ರಿಷಿಯನ್ಗಳನ್ನ ಇಟ್ಕೊಂಡು ಜಾಗೃತರಾಗಿದೆ ಅಂತ ಎಲ್ಲ ಸಾರ್ವಜನಿಕರಿಗೆ.